ಈ GST ಬದಲಾವಣೆ, ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕರಿತಿದ್ರು ರಾಹುಲ್ ಗಾಂಧಿ, ಕಿತ್ ಬಿಸಾಕ್ತೀವಿ ಇದನ್ನ ಅಂತ. GST ಕಡಿಮೆ ಮಾಡಿ ಅಂತ ವಿರೋಧ ಪಕ್ಷಗಳು ಕೇಳ್ತಿದ್ವು. ಬಟ್ ಕಡಿಮೆ ಮಾಡಿದ ಮೇಲೆ ನಮಗೆ ಸಾವಿರಾರು ಕೋಟಿ ಲಾಸ್ ಆಗ್ತಿದೆ ಅಂತ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ತಿದೆ. ಏನಿದೆಲ್ಲ, ಏನ್ ಕತೆ?
ನೋಡಿ, ಅದನ್ನೇ ಹೇಳೋದು, ಯಾವ ಒಂದು ಸ್ಪಷ್ಟತೆ ಇಲ್ಲದೆ ಹೇಳಿಕೆ ಕೊಡುವಂಥದ್ದು ಅಥವಾ ಒಂದು ಉದ್ದೇಶಗಳು ಇಟ್ಕೊಳ್ಳುವಂಥದ್ದು. ಹಾಗಾಗಿ ಯಾವ ಕೆಲಸ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಒಳ್ಳೇದಾಗುತ್ತೆ, ದೇಶಕ್ಕೆ ಒಳ್ಳೇದಾಗುತ್ತೆ ಅನ್ನುವಂಥ ಸ್ಪಷ್ಟತೆ ರಾಜಕೀಯ ಪಕ್ಷಗಳು ಮತ್ತು ಸರ್ಕಾರ, ಆಡಳಿತದಲ್ಲಿರುವಂಥ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಅಥವಾ ಕೇಂದ್ರ ಸರ್ಕಾರಗಳು ಈ ಸ್ಪಷ್ಟತೆಯನ್ನು ಇಟ್ಕೋಬೇಕು. ಮುಖ್ಯವಾಗಿ GSTಗಳನ್ನ ತರಬೇಕು ಅನ್ನೋದು ವಾಜಪೇಯಿ ಅವರ ಕಾಲದಿಂದ ಪ್ರಾರಂಭ ಮಾಡಿದ್ದು, ಅದನ್ನ ಮುಂದೆ ತಗೊಂಡೋಗ್ಬೇಕು ಅಂತ ಕಾಂಗ್ರೆಸ್ ಪಕ್ಷನೂ ಪ್ರಯತ್ನ ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಅದನ್ನ ಅನುಷ್ಠಾನಕ್ಕೆ ತರಲಿಕ್ಕಾಗಲಿಲ್ಲ. ಭಾರತೀಯ ಜನತಾ ಪಾರ್ಟಿ NDA ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಇವನ್ ಕಮ್ಯುನಿಸ್ಟ್ ರಾಜ್ಯ ಕೇರಳ ಅಂತ ರಾಜ್ಯನೂ ಬೆಂಬಲ ಕೊಟ್ಟರು. ಎಲ್ಲರೂ ಬೆಂಬಲ ಕೊಟ್ಟು ಅನುಷ್ಠಾನವನ್ನು ಮಾಡಿ ಅದರ ಪ್ರತಿಫಲ ಏನು ಅಂತ ಇವತ್ತು ನಾವು ನೋಡಿದ್ವಿ. ಕಳೆದ 8 ವರ್ಷದಲ್ಲಿ ಯಾವ ರೀತಿ ಆದಾಯ ಹೆಚ್ಚುತ್ತಾ ಹೋಗಿದೆ. ಮೊದಲು ಎಷ್ಟು ಟ್ಯಾಕ್ಸ್ ಹಾಕ್ತಿದ್ರು, ಟ್ಯಾಕ್ಸ್ ಈಗ ಲೆಕ್ಕ ಹಾಕೊಂಡ್ರೆ ಈಗಿನ ಟ್ಯಾಕ್ಸ್ಗೆ ಲೆಕ್ಕ ಹಾಕೊಂಡಾಗ ಇದು ಡಬಲ್ ಇತ್ತು. ಏನು ವ್ಯಾಟ್ ಸಿಸ್ಟಮ್
ವ್ಯಾಟ್ ಇದ್ದಾಗ
ಅದು ಗೊತ್ತಾಗ್ತಿರ್ಲಿಲ್ಲ ಜನಕ್ಕೆ, ಎಲ್ಲೆಲ್ಲಿಂದ ಯಾವ ಯಾವ ಹಂತದಲ್ಲಿ ಟ್ಯಾಕ್ಸ್ ತಗೊಳ್ತಿದ್ರು ಅನ್ನೋದು ಜನಕ್ಕೆ ಗೊತ್ತಿರ್ತಿರ್ಲಿಲ್ಲ. ಹಾಗಾಗಿ ಅದು ಪ್ಯಾಕ್ ಆಗಿ ಬಂದಿರೋದು, ಬಂಡಲ್ ಆಗಿ ಬರೋದು. ಇದನ್ನ ಟ್ರಾನ್ಸ್ಪರೆಂಟ್ ಮಾಡಿ ಗ್ರಾಹಕನ ಹಂತದಲ್ಲಿ ಬೇರೆ ಬೇರೆ ಎಲ್ಲೂ ಟ್ಯಾಕ್ಸ್ ಇರ್ತಿರ್ಲಿಲ್ಲ. ಎಲ್ಲಿ ಕನ್ಸ್ಯೂಮ್ ಆಗ್ತಾರೆ ಅಲ್ಲೇ ಕನ್ಸ್ಯೂಮ್ ಆಗುವಂತ ಲೆವೆಲ್ನಲ್ಲೇ ಟ್ಯಾಕ್ಸ್ ಹಾಕಿ ಯಾವ ರಾಜ್ಯದಲ್ಲಿ ಎಲ್ಲಿ ಖರ್ಚಾಗ್ತಿತ್ತು ಅವ್ರಿಗೆ ಅನುಕೂಲತೆ ಸಿಗೋ ರೀತಿಯಲ್ಲಿ 75% ಅನುಕೂಲತೆ ಸಿಗುವಂತ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಕೊಟ್ಟರು. ಆ ಕೊಡೋ ಮೂಲಕ ತುಂಬಾ ರಾಜ್ಯಗಳಿಗೆ ಕೆಲವೇ ಮೊದಲು ವ್ಯಾಟ್ ಸಿಸ್ಟಮ್ ಅಲ್ಲಿ ಕೆಲವೇ ರಾಜ್ಯಗಳಿಗೆ ಅನುಕೂಲ ಆಗ್ತಿತ್ತು. ಈ ಸಿಸ್ಟಮ್ ತರ ಮೂಲಕ ಎಲ್ಲರಿಗೂ ಮತ್ತು ಪಾರದರ್ಶಕವಾಗಿ ಆದಾಯ, ಟ್ಯಾಕ್ಸ್ ಕಲೆಕ್ಷನ್ ಹೇಗೆ ಬಿಯಾಂಡ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಬಂತು. ಮತ್ತು ನಮ್ಮ ದೇಶದಲ್ಲಿ ಒನ್ ನೇಷನ್ ಒನ್ ಮಾರ್ಕೆಟ್, ಒಂದು ಟ್ಯಾಕ್ಸ್ ಕಮ್ಮಿ ಮಾಡೋದು ಒಂದು, ಮತ್ತು ತಯಾರಕರಿಗೆ ಮಾರ್ಕೆಟ್ ವಿಸ್ತರಣೆ ಆಗ್ಬೇಕಲ್ವಾ. ಮಾರ್ಕೆಟನ್ನು ಲಿಮಿಟೇಷನ್ ಇದ್ದರೆ ನಮ್ಮ manufacturing base make in India ಆಗಬೇಕು, ಮೇಡ್ ಇನ್ ಇಂಡಿಯಾ ಆಗಬೇಕು, ಇವೆಲ್ಲ ಆಗಬೇಕು ಅಂದ್ರೆ ಮಾರ್ಕೆಟ್ ವಿಸ್ತರಣೆ ಇದ್ರೆ ಮಾತ್ರ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಸುಧಾರಣೆ ತರಬೇಕು. ನಮ್ಮ ದೇಶ ಒಂದು ದೊಡ್ಡ ಶಕ್ತಿಯಾಗಬೇಕು. ನೋಡಿ, ಫ್ರಜೈಲ್ 10 ಇಂದ ಈಗ ಸ್ಟ್ರಾಂಗ್ ಪೊಸಿಷನ್ 4ನೇ ಸ್ಥಾನಕ್ಕೆ, ಆರ್ಥಿಕ ವ್ಯವಸ್ಥೆನಲ್ಲಿ 4ನೇ ವಿಶ್ವ ಮಟ್ಟದಲ್ಲಿ 4ನೇ ಸ್ಥಾನಕ್ಕೆ ಈಗ ಹಾಗೆ ಬರ್ಲಿಕ್ಕೆ ಸಾಧ್ಯವಾಯ್ತಾ? ಇಂಥ ಹಲವಾರು ಸುಧಾರಣೆಗಳು ಬಹಳ ಪ್ರಮುಖವಾದಂಥ ದೇಶದಲ್ಲಿ ಒಂದು ಇತಿಹಾಸ, ಒಂದು ಕ್ರಾಂತಿ ಮೂಡಿಸೋ ರೀತಿಯಿಂದ GST ತಂದರು. ಅಲ್ಲಿಗೆ ಸೀಮಿತವಾಗಲಿಲ್ಲ. ಅದೆಲ್ಲ ಒಂದು ಕಡೆ ಟ್ಯಾಕ್ಸ್ ಇನ್ನೂ ಕಮ್ಮಿ ಮಾಡಬೇಕು ಅಂತ ಏನು ಒತ್ತಾಯ ಇತ್ತು, ತಾವು ಹೇಳಿದಾಗೆ ಒತ್ತಾಯ ಏನಿತ್ತು, ಆ ಒತ್ತಾಯವನ್ನೆಲ್ಲ ಗಮನದಲ್ಲಿಟ್ಕೊಂಡು ಇನ್ನೂ ಕನ್ಸಂಪ್ಷನ್ ಹೆಚ್ಚಿಸಲಿಕ್ಕೆ, ತಯಾರಿನ ಅಫೋರ್ಡಬಿಲಿಟಿ ಕೈಗೆ ಎಟ್ಕೋ ರೀತಿಯಲ್ಲಿ ಈಗ ಡೈರೆಕ್ಟ್ ಟ್ಯಾಕ್ಸ್ ಎಲ್ಲ 12 ಲಕ್ಷದವರೆಗೂ ನೋ ಟ್ಯಾಕ್ಸ್ ಅಂತ ಮಾಡಿದ್ರು. ಅದೇ ರೀತಿ ಇವತ್ತು GSTನಲ್ಲಿ ತುಂಬ ಸೆಕ್ಟರ್ಗಳಿಗೆ ಝೀರೋ ಟ್ಯಾಕ್ಸು, ಹೆಚ್ಚು ಕಡಿಮೆ most of the product is zero ಮಾಡಿದ್ದಾರೆ.
ಹೌದು.
ಲೈಫ್ ಇನ್ಸೂರೆನ್ಸ್ ಝೀರೋ ಆಗಿದೆ, ಹೆಲ್ತ್ ಇನ್ಸೂರೆನ್ಸ್ ಝೀರೋ ಆಗಿದೆ, ಅಗ್ರಿಕಲ್ಚರ್ ಇನ್ಪುಟ್ನಲ್ಲಿ 12% ಇದ್ದು 5% ತಂದಿದ್ದಾರೆ. ತುಂಬ ಟ್ಯಾಕ್ಸಸ್ ಇದನ್ನೆಲ್ಲ ಝೀರೋ ತೊಗೊಂಡೋಗಿದ್ದಾರೆ. ಈ ರೀತಿ ಅದ್ಭುತ ಸುಧಾರಣೆಗಳು. ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಂತೂ ಎಲ್ಲ 18% ಇತ್ತು, 5% ತಂದಿದ್ದಾರೆ. ಆಟೋಮೊಬೈಲ್ನಲ್ಲಂತೂ, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿನಲ್ಲಂತೂ ಅಲ್ಲೂ 25%ನಲ್ಲಿ ಇದ್ದಿದ್ದು 18% ಬಂದಿರುವಂಥದ್ದು. ಇವತ್ತು ಒಟ್ಟಾರೆ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆ ಈಗ 4ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ಹೋಗಬೇಕು, 3ನೇ ಸ್ಥಾನದಿಂದ 2ನೇ ಸ್ಥಾನಕ್ಕೆ ಬರಬೇಕು. ವಿಶ್ವ ಮಟ್ಟದಲ್ಲಿ 2ನೇ ಸ್ಥಾನದಿಂದ 1ನೇ ಸ್ಥಾನಕ್ಕೆ ಭಾರತಕ್ಕೆ ಹೋಗ್ಬೇಕಂದ್ರೆ ಏಕಾಏಕಿ ಹೋಗ್ಲಿಕ್ಕಾಗಲ್ಲ. ಅಂತ ರೀತಿಯಾದಂಥ ಬುನಾದಿಯನ್ನು ಕಟ್ಟಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ರು. ಮತ್ತು ಕಾಂಗ್ರೆಸ್ ಪಕ್ಷ ಎಡವಟ್ಟಿನ ಪಕ್ಷ ಯಾವಾಗಲೂ ಕಾಂಗ್ರೆಸ್ ಪಕ್ಷ ಮತ್ತು ಇತರ ಸಹಚರರುಗಳು ಎಡವಟ್ಟುಗಳು, ಹೇಳೋದೊಂದು ಮಾಡೋದೊಂದು, ಮಾಡೋಕ್ಕೆಂತ ಒಟ್ಟಾಗಿ ಈ ರೀತಿ ಹೇಳಿಕೆ ಕೊಟ್ಟಾರೆ. ಅವರು ಸಹ ಹೋಗಿ ಒಳಗೆ ಹೋಗಿದಾಗ GST ಕೌನ್ಸಿಲ್ನೆಲ್ಲ ಒಪ್ಕೊಂಡು ಬಂದಾರೆ.
ಬಟ್ ಏನು ಅಂದ್ರೆ ವಿಷಯ,
ಆದರೆ ಇಲ್ಲಿ ಹೊರಗೆ ಬಂದಾಗ ಸುಮ್ಮನೆ ಇಂಥದ್ದು ಹೇಳಿ
GST ಅಂದ್ರೆ ಇದನ್ನ ಕೇಂದ್ರ ಸರ್ಕಾರವೇ ಮಾಡಿದೆ, GST ಹಣ ಕೇವಲ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಅನ್ನೋ ರೀತಿಯ ಆರೋಪಗಳನ್ನ ಮಾಡ್ತಾ ಬಂದಿರೋ. ಹೌದು, CGST SGST ಅಂತ ಸಪರೇಟ್ ಇದೆ, ಅದು 18% ಇದ್ರೆ 9 ಸ್ಟೇಟ್ಗೆ 9 ಸೆಂಟ್ರಲ್ಗೆ ಅನ್ನೋದು ವ್ಯಾಪಾರಸ್ಥರಿಗೆ ವ್ಯವಹಾರಸ್ಥರಿಗೆ ಗೊತ್ತು, ಕಾಮನ್ ಪೀಪಲ್ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಈ ಕ್ಷಣದವರೆಗೂ GST ಅಂದ್ರೆ ನರೇಂದ್ರ ಮೋದಿ GST ತಂದೆಲ್ಲ ಹಾಳು ಮಾಡ್ಬಿಟ್ರು ಅಂತ ಚರ್ಚೆಗಳನ್ನ ತಂದಿಟ್ಟಿದ್ರು. ಬಟ್ GST ಯಾವಾಗ ಇದನ್ನ ಎರಡು ಸ್ಲ್ಯಾಬ್ಗಳನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಕಡಿಮೆ ಮಾಡಿದ್ರು, ಈ ಕಾರಣಕ್ಕೆ ನಮ್ಗೆ 15,000 ಕೋಟಿ 20,000 ಕೋಟಿ ನಷ್ಟ ಆಗುತ್ತೆ ಕೊಡಿ ಅಂತ ಕೇಳ್ತಿದ್ದಾರೆ. ನಿಮ್ಮ ಒಪಿನಿಯನ್ ಏನು ಇದ್ರ ಬಗ್ಗೆ?
ಇವತ್ತು
ಕರ್ನಾಟಕ ಸರ್ಕಾರಕ್ಕೆ ನಷ್ಟ ಆಗಿದೆ ಅಂತ ಹೇಳ್ತಾರೆ ಅವರು, ಆಗ್ತಿದೆ ಅಂತ, ಆಗುತ್ತೆ ಅಂತ.
ನೋಡಿ, ಟ್ಯಾಕ್ಸಲ್ಲಿ 75% ಏನು ನೀವು ಹೇಳಿದ್ರಲ್ಲ, 50% SGST, CGST, centre ತೊಗೊಳ್ಳೋಂಥ 50%ನಲ್ಲಿ 50%ನಲ್ಲಿ 25% ಇವರಿಗೆ ಬಂದುಬಿಡ್ತದೆ. ಅಂದರೆ ಏನೇ GST ಹಾಕಿದ್ರಲ್ಲಿ 75% ರಾಜ್ಯ ಸರ್ಕಾರಕ್ಕೆ ಬರ್ತದೆ, ಬರೀ 25% ಮಾತ್ರ ಕೇಂದ್ರ ಸರ್ಕಾರಕ್ಕೆ ಹೋಗೋದು ಒಂದು.
ಕೇಂದ್ರ ಸರ್ಕಾರ.
ಎರಡನೇದು, ಇದು ಗ್ರ್ಯಾಜುಲಿ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗುತ್ತೆ, ಕಾಂಪ್ಲೈನ್ಸ್ ಜಾಸ್ತಿ ಆಗುತ್ತೆ. ಈಗ ಮೊದಲು ತುಂಬ ಪ್ರಾಡಕ್ಟ್ಸ್ಗಳೆಲ್ಲ ಅನ್ಬ್ರ್ಯಾಂಡೆಡ್ ಆಗಿರೋದು
ಈಗ ಬ್ರ್ಯಾಂಡೆಡ್ ಆಯ್ತು.
ಬ್ರ್ಯಾಂಡೆಡ್ ಆಗುತ್ತೆ. ಯಾಕಂದರೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಅನ್ಬ್ರ್ಯಾಂಡೆಡ್ ಆಗಿರಬೇಕು ಅನ್ನೋರು ಇವತ್ತು ಬ್ರ್ಯಾಂಡ್ ಆಗುತ್ತೆ. ಸೊ ಮಾರ್ಕೆಟು ವಿಸ್ತರಣೆ ಆಗುತ್ತೆ. ಮಾರ್ಕೆಟ್ ಸೈಜ್ ಇವಾಗ GSDP ಗ್ರ್ಯಾಜುಲಿ ನಮ್ಮ ಬಯಸಿದ ಮಟ್ಟಕ್ಕಿಂತ ಒಂದು ಸ್ವಲ್ಪ ಇನಿಷಿಯಲಿ ಒಂದು ಸ್ವಲ್ಪ ಕಾಲ ಒಂದಿಷ್ಟು ಹಿನ್ನಡೆ ಆಗ್ಬೋದು, but probably over the time market ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗುತ್ತೆ ಮತ್ತು ಎಲ್ಲ ಇಂಡಸ್ಟ್ರಿಗಳು ದೊಡ್ಡ ಮಟ್ಟದಲ್ಲಿ ಬೆಳೀತೆ. ಹಾಗಾಗಿ ಇದು ಎಲ್ಲ ಸರ್ಕಾರಕ್ಕೂ ಗೊತ್ತಿದೆ. ಆದರೆ ರಾಜ್ಯದಲ್ಲಿ ನೀವು ನೋಡಬೇಕು, ಈ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದನೂ ನನಗನ್ಸುತ್ತೆ ಆಲ್ಮೋಸ್ಟ್ 1.5 ಲಕ್ಷ ಕೋಟಿಯಷ್ಟು ಹೆಚ್ಚು ಟ್ಯಾಕ್ಸನ್ನು ಪಡ್ಕೊಂಡಾರೆ. 1.5 ಲಕ್ಷ ಕೋಟಿ ಈಗ ನಮ್ಮ ಸರ್ಕಾರದ ಅವಧಿಗಿಂತ ಈ ಕಳೆದ 2.5 ವರ್ಷದಲ್ಲಿ ಅಡಿಷನಲ್ ಟ್ಯಾಕ್ಸಸ್ 1.5 ಲಕ್ಷ ಕೋಟಿ ಬೆಲೆ ಏರಿಕೆಗಳನ್ನ ಐದರ್ ಪ್ರಾಪರ್ಟಿ ಟ್ಯಾಕ್ಸ್ನಲ್ಲಾಗಲಿ ಅಥವಾ ನಮ್ಮ ಕರೆಂಟ್ ಬಿಲ್ಲಲ್ಲಾಗಲಿ, ವಾಟರ್ ಬಿಲ್ಲಲ್ಲಾಗಲಿ, ಪ್ರಾಪರ್ಟಿ ಟ್ಯಾಕ್ಸ್ನಲ್ಲಾಗಲಿ, ವೆಹಿಕಲ್ ಟ್ಯಾಕ್ಸ್ನಲ್ಲಾಗಲಿ, ಎಕ್ಸೈಸ್ ಡ್ಯೂಟಿನಲ್ಲಾಗಲಿ ಅಥವಾ ಪೆಟ್ರೋಲ್ನಲ್ಲಾಗಲಿ, ಪೆಟ್ರೋಲ್ 3 ರೂಪಾಯಿ ಹೆಚ್ಚಿಸಿದ್ದಾರೆ, ಡೀಸೆಲ್ನಲ್ಲಿ 5 ರೂಪಾಯಿ ಹೆಚ್ಚಿಸಿದ್ದಾರೆ.
Compare to what time.
ಈ ರೀತಿ ಬೆಲೆ ಎಲ್ಲ ಹಂತದಲ್ಲೂ ಏರ್ಸ್ಕೊಂಡು ಹೋಗಿದ್ದಾರೆ. ನೀವು ನಂಬ್ತೀರಾ ಬಿಡ್ತೀರಾ, ಎಸ್ಕಾಮ್ಗಳಲ್ಲೇ ಒಂದು 22,000 ಕೋಟಿ ವರ್ಷ ವರ್ಷಕ್ಕೆ ಕಲೆಕ್ಟ್ ಮಾಡ್ತಿದ್ದಾರೆ ಹೆಚ್ಚಾಗಿ. ಆ ರೀತಿ ನೀವು BWSSBನಲ್ಲಿ ಕಲೆಕ್ಷನ್, ನೀವು ಅದರ್ ಚಾರ್ಜಸ್ ಅಂತೆಲ್ಲ ನೀವು ಹಾಕೋದು ನೋಡ್ಬಿಟ್ಟು.
ನೀವೊಂದು ಪ್ರಸ್ತಾಪ ಮಾಡಿದ್ರಿ, ಇಡೀ ದೇಶದ ಎಲ್ಲೆಲ್ಲಿ ಮೀಟರ್ದು ಏನಿದೆ ಲೆಕ್ಕಾಚಾರ ಅಂತ ಕೊಟ್ಟು ಕರ್ನಾಟಕದ ಯಾವ ಮಟ್ಟಕ್ಕೆ ಸ್ಕ್ಯಾಮ್ ಆಗಿದೆ ಅಂತ ನೀವು ಒಂದು ಪ್ರಸ್ತಾಪ ಮಾಡಿದ್ರಿ.
ಹೌದು, ಸ್ಮಾರ್ಟ್ ಮೀಟರ್ದು
ದೊಡ್ಡ ಮಟ್ಟಕ್ಕೆ ಸ್ಮಾರ್ಟ್ ಮೀಟರ್ದು ನೀವು ಪ್ರಸ್ತಾಪ ಮಾಡಿದ್ರಿ, ಯಾವ ರೀತಿ ಬರೆ ಆಗ್ತಿದ್ದಾರೆ ಅಂತ. ಇವ್ರು ಹೆಂಗೋ ವರ್ಷಕ್ಕೆ 50-60 ಸಾವಿರ ಕೋಟಿ ಗ್ಯಾರಂಟಿ ಕೊಟ್ಕೊಂಡು ಅದರಲ್ಲೇ ಹೊರೆಯಾಗಿದ್ರು. ನೀವು ಮತ್ತೆ ಈ GST ಕಡಿಮೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತಷ್ಟು ಬರೆ ಹಾಕ್ಬಿಟ್ರಿ ಅಂತ ಪಾಪ ಅವರು.
ಇಲ್ಲ ನೋಡಿ, ಈ ಗ್ಯಾರಂಟಿಯಲ್ಲಿ ಈಗ ಸರ್ಕಾರ ಹೇಳಿದಾಗೇನೆ ಅವ್ರ ಖರ್ಚು ಅಧಿಕಾರಕ್ಕೆ ಬಂದಾಗಿಂದ 1 ಲಕ್ಷ ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾರೆ. ಆ 1 ಲಕ್ಷ ಕೋಟಿಗಿಂತಲೂ ಈಗ ನಾನು ಹೇಳಿದ್ನಲ್ಲ, 1.5 ಲಕ್ಷ ಕೋಟಿ ಹೆಚ್ಚಾಗಿ ಟ್ಯಾಕ್ಸ್ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. 1.5 ಲಕ್ಷ ಕೋಟಿ 2.5 ವರ್ಷದಲ್ಲಿ ಹೆಚ್ಚು ಟ್ಯಾಕ್ಸ್ನ ಹಾಕೊಂಡು ಕಲೆಕ್ಷನ್ ಮಾಡಿ ಗ್ಯಾರಂಟಿಯನ್ನು ತೋರಿಸಿ 1.5 ಲಕ್ಷ ಕಲೆಕ್ಷನ್ ಮಾಡಿದ್ದಾರೆ.
ಗ್ಯಾರಂಟಿನ ತೋರಿಸಿ ಸಾಲ ಮಾಡಿದಾರಲ್ಲ.
ಅದಲ್ಲದೆ ಸಾಲವನ್ನು ಮಾಡಿದ್ದಾರೆ. ಅದಲ್ಲದೆ SCPT TSPನಲ್ಲಿ ಹಣವನ್ನು ಡೈವರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ SCPT TSPನಲ್ಲಿ 35,000 ಕೋಟಿ ಡೈವರ್ಟ್ ಮಾಡಿದ್ದಾರೆ. 1.5 ಲಕ್ಷ ಕೋಟಿ, 35,000 ಕೋಟಿ ಎಲ್ಲ ಹಾಕಂದ್ರೆ ಡಬಲ್ ಗ್ಯಾರಂಟಿ ದುಡ್ಡು ತಗೊಂಡಿದ್ದಾರೆ.
ಸೊ ಗ್ಯಾರಂಟಿ ಹೆಸರಲ್ಲಿ ಸಾಲ ಮಾಡಿದ್ದಾರೆ, ಗ್ಯಾರಂಟಿ ಹೆಸರಲ್ಲಿ SC ST ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಬಳಸ್ಕೊಂಡಿದ್ದಾರೆ, ಗ್ಯಾರಂಟಿ ಹೆಸರಲ್ಲಿ ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕಿ 1.5 ಲಕ್ಷ ಕೋಟಿ ಕಲೆಕ್ಟ್ ಮಾಡಿದ್ರು ಸಹ ಇನ್ನೂ ಸಮಸ್ಯೆ ಇದೆ ಸರ್ಕಾರ ಅಂತ.
ಮೂರನೇದು ಬಳಸ್ಕೊಂಡಿದ್ದಾರೆ, ಸಮಸ್ಯೆನಲ್ಲಿದ್ದಾರೆ. ಈ ರೀತಿ ನಿರ್ವಹಣೆ ಆಡಳಿತ ಕೊಡೋದ್ರಲ್ಲಿ ನೋಡಿ, ಮನೆಗಳು ಕಟ್ಟೋದು ನಿಲ್ಲಿಸಿದ್ದಾರೆ, ಜಲ್ ಜೀವನ್ ಮಿಷನ್ ಕೆಲಸ ನಿಲ್ಲಿಸ್ಬಿಟ್ಟಿದ್ದಾರೆ, ಸರಿಯಾಗಿ ನರೇಗಾ ಕೆಲಸ ನಡೆಯಲ್ಲ, ನೀವು ಆರೋಗ್ಯ ವ್ಯವಸ್ಥೆ ಸಂಪೂರ್ಣ ಕುಂಠಿತವಾಗಿದೆ, ಬೇಕಾಗಿರೋ ಔಷಧಿ ಮಾತ್ರೆಗಳು ಸಿಗಲ್ಲ, ಶಿಕ್ಷಣ ಗುಣಮಟ್ಟ ಇನ್ನೂ ಕುಸಿತಾ ಇದೆ. ನೋಡಿ, ಸರ್ಕಾರಿ ಶಾಲೆಗಳಲ್ಲಿ ದಾಖಲೆ ಆಗುವಂಥ ಸಂಖ್ಯೆ ಇಳೀತಾ ಇದೆ.
ನಾನು ಈ ವಿಷಯಕ್ಕೆ ಬರ್ತೀನಿ.
ಕಾಂಗ್ರೆಸ್ ರಾಜ್ಯ ಸರ್ಕಾರ, ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟಿದೆ, ಆರ್ಥಿಕವಾಗಿ ಹೊಡೆತವನ್ನು ಅನುಭವಿಸಿದೆ. ಈ ಗ್ಯಾಪ್ ಅಲ್ಲಿ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ನೀವು GST ಕಡಿಮೆ ಮಾಡಿದ್ದು, GST ಈ ಸ್ಲ್ಯಾಬ್ ಅನ್ನು ಇಳಿಸಿದ್ದು, ಒಂದಷ್ಟು ತೆಗೆದಾಕಿದ್ದು ಜನಕ್ಕೆ ಅನುಕೂಲ, ಬಟ್ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಅಂತ.
ಖಂಡಿತ ಹೊಡೆತ ಎಲ್ಲಿಂದ ಆಗುತ್ತೆ? ಆದಾಯ ಜಾಸ್ತಿನೇ ಆಗುತ್ತೆ, ಕಲೆಕ್ಷನ್ ಪ್ರಾಬ್ಲಿ ಇವ್ರು ಬಯಸಿದ್ಕಿಂತ.
ಬಟ್ ಆರೋಪ ಮಾಡ್ತಿದ್ದಾರೆ ಕೃಷ್ಣ ಬೈರೇಗೌಡರು.
ಕೃಷ್ಣ ಬೈರೇಗೌಡರು ಈಗ ಅಲ್ಲಿ ಹೋದಾಗೆಲ್ಲ ಒಪ್ಕೊಂಡಿದಾರಲ್ಲ, ಯುನಾನಿಮಸ್ ಡಿಸಿಷನ್ ಆಗಿದ್ದು, ಕನ್ಸೆನ್ಸಸ್ನಲ್ಲಿ ಆಗಿರೋದು, ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ.
ವೇಟ್ ಲಾಸ್ ಸಲುವಾಗಿ ನಾನು ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.